ಇವತ್ತು ನಿಜವಾಗ್ಲೂ ಮುಸಲ್ಮಾನ ಸಮುದಾಯ ನೆಮ್ಮದಿಯಾಗಿ ಈ ರಾಜ್ಯದಲ್ಲಿ ಬದುಕಿದೆ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಅಲ್ಲಾದ ಮೇಲೆ ಪ್ರಮಾಣ ಮಾಡಿ ಹೇಳಿ ನೆಮ್ಮದಿಯಾಗಿದ್ದೀವಿ, ನಮ್ಗೆ ರಕ್ಷಣೆ ಇದೆ ಅಂತ ಹೇಳಿ ನಮ್ಮ ರಾಜಕೀಯ ಬೇಡ, ಬಿಟ್ಬಿಡ್ತೀವಿ ನಾವು. ಇಲ್ಲ ನಮ್ಗೆ ಆತಂಕ ಇದೆ, ನಾವು ಅನ್ಯಾಯಕ್ಕೊಳಗಾಗಿದ್ದೀವಿ ಅಂತಂದ್ರೆ ನೀವು ಹೆಚ್ಚು ಬೆಂಬಲ ನೀವು ಯಾವ್ದಾದ್ರು ನಿಮ್ಗೆ ಇಷ್ಟದ ಪಕ್ಷ ಕೊಡಗಡೆ ಕೊಡಿ. ನಿಮ್ಮ ಪರವಾಗಿ ಮಾತಾಡೋದಕ್ಕೆ ಯಾರೂ ಇಲ್ಲದೆ ಇರೋ ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ. ನೀವು ವಿಧಾನಸಭೆಯಲ್ಲಿ ಮತ್ತೊಬ್ಬ ಅಂಬೇಡ್ಕರ್, ಮತ್ತೊಬ್ಬ ಟಿಪ್ಪುನ ನೋಡಕ್ ಸಾಧ್ಯ ಆದ್ರೆ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಮಾತ್ರ, ಬೇರೆ ಯಾವ ಪಾರ್ಟಿಯಿಂದ ಸಾಧ್ಯ ಇಲ್ಲ. ಇದು ಬರ್ದಿಟ್ಕೊಳ್ಳಿ. ಇದು ಕೇವಲ ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡಬೇಕು, ಆಕ್ರೋಶ ಅಂತ ಅಲ್ಲ. The real alternative politics ಅಂತಂದ್ರೆ ಅದು SDPI ಮಾತ್ರ, ಅದು ಕೊಡಕ್ ಸಾಧ್ಯ ಇದೆ. ನೀವಿಷ್ಟೂ ಶಕ್ತಿ, ನಿಮ್ಮ ಹಣ ಶಕ್ತಿ, ನಿಮ್ಮ ಜನಶಕ್ತಿ, ನಿಮ್ಮ ಶ್ರಮ, ನಿಮ್ಮ ಮಾತು, ನಿಮ್ಮ ಸೋಷಿಯಲ್ ಮೀಡಿಯಾ ಎಲ್ಲವನ್ನು ಕೂಡ ನಮ್ಮ ಪಾರ್ಟಿಯಿಂದ ಎಲ್ಲಾದ್ರೂ ಒಂದು ಎರಡು ಕಡೆ ನಿಂತಿದ್ದಾಗ ಇಡೀ ಕರ್ನಾಟಕ ನೀವು ನಮ್ಗೆ ಹಾಕಲ್ಲ, ಹಾಕ್ಲೂಬಾರ್ದು, ಹಾಕಲ್ಲ ಅಂತ ನಮ್ಗೆ ಗೊತ್ತು. ಒಂದ್ ಇಬ್ಬರನ್ನ ಗೆಲ್ಸೋದಕ್ಕೆ ಅಖಂಡ ಕರ್ನಾಟಕದ ಮುಸಲ್ಮಾನ ಮತ್ತು ದಲಿತರ ಶಕ್ತಿಯನ್ನು ಉಪಯೋಗಿಸಿ ನಿಮ್ಮ ದುಡಿಮೆಯ ಹತ್ತತ್ತು ರೂಪಾಯಿನ ಆ ಎಲೆಕ್ಷನ್ ನಿಂತಾಗ ತಂದು ಕೊಡಿ. ದುಡ್ಡು ಬೇಕು ಎಲೆಕ್ಷನ್ಗೆ, ನಿಮ್ಮ ಮಾತು ಬೇಕು, ನಿಮ್ಮ ಪ್ರೀತಿ ಬೇಕು. ನಾವ್ ಯಾವ ಕ್ಷೇತ್ರದಲ್ಲಿ ನಿಂತಿರ್ತೀವಿ ಅಲ್ಲಿ ಪ್ರಭಾವಿಗಳು ಯಾರಿದ್ದಾರೆ, ಮುಸಲ್ಮಾನ ಸಮುದಾಯದ ಪ್ರಭಾವಿಗಳು, ದಲಿತ ಸಮುದಾಯದ ಪ್ರಭಾವಿಗಳು, ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡಿ, ಕೈ ಹಿಡೀರಿ, ಕಾಲಿಡಿರಿ, ಒತ್ತಡ ತನ್ನಿ, ಪರಿಸ್ಥಿತಿಯನ್ನು ಅರ್ಥ ಮಾಡಿಸಿ. ಅಣ್ಣ ನಾನು ಉಡುಪಿಲಿದ್ದೀನಿ, ನೀನ್ ಪುಲ್ಕೇಶಿ ನಗರದಲ್ಲಿ ನಿಂತ್ಕೊಂತೀಯಾ, ನಾನು ಹೆಂಗ್ ಬಂದಲ್ಲಿ ಗೆಲ್ಲಿಸ್ಲಿ ಅಂತಂದ್ರೆ, ಮುಸಲ್ಮಾನ ಸಮುದಾಯದ ಗುರುಗಳಿದ್ದಾರೆ, ಹಿರಿಯರಿದ್ದಾರೆ, ಹೋರಾಟಗಾರಿದ್ದಾರೆ, ತಿಳುವಳಿಕೆಯವರು ಇದ್ದಾರೆ, ಫೈನಾನ್ಷಿಯಲ್ಸ್ ಇದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಅಲ್ಲಿ ಬನ್ನಿ, ಅವ್ರು ರಿಕ್ವೆಸ್ಟ್ ಮಾಡಿ, ಒತ್ತಡ ತನ್ನಿ, ಸತ್ಯ ಅರ್ಥ ಮಾಡಿಸಿ. ನಮ್ಮ ರಾಜ್ಯಾಧ್ಯಕ್ಷರು ಎನ್ ಆರ್ ಕ್ಷೇತ್ರದಲ್ಲಿ ನಿಂತಾಗ ಅಲ್ಲಿ ಯಾರು ಪ್ರಭಾವಿಗಳಿದ್ದಾರೆ, ಯಾರು ಮೌಲ್ವಿಗಳಿದ್ದಾರೆ, ಯಾರು ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ, ಸಮುದಾಯದ ಹೋರಾಟಗಾರರು, ತಿಳುವಳಿಕೆ ಯಾರಿದೆ, ಹೋಗಿ ಹೇಳಿ. ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಹೋಗಿ ಹೇಳಿ ಅವ್ರಿಗೆ. ಕಾಂಟ್ರಾಕ್ಟರ್ಸ್ ಇದ್ದಾರೆ, ಹೇಳಿ. ಇಲ್ಲಿಂದ ಅಲ್ಲೇ ಅಲ್ಲಿದ್ದವ್ರು ಹೇಳ್ಬೇಕು ಅಂತಲ್ಲ, ಬೀದರಿಂದ ಬರ್ಬೋದು, ಬಂದು ರಿಕ್ವೆಸ್ಟ್ ಮಾಡಿ. ಒಂದೇ ಒಂದು ಹೆಜ್ಜೆಯನ್ನ ನಮ್ಮನ್ನ ವಿಧಾನಸೌಧದ ಒಳಗಡೆ ಕಳಿಸಿ, ಆದ್ರೆ ಐದು ವರ್ಷದ ಆಚೆಗೆ ನೋಡಿ ಸಂವಿಧಾನ ರಕ್ಷಣೆ ಮಾಡಿ ಅಂತ ಇಲ್ಲಿ ನಿಂತ್ಕೊಂಡು ಬ್ಯಾನರ್ ಹಾಕೊಂಡು ಮಾತಾಡುವಂಥದ್ದಲ್ಲ. ವಿಧಾನಸೌಧದ ಒಳಗಡೆ ಸಂವಿಧಾನ ಅಂತದ್ದು ನಿತ್ಯ ಪುಷ್ಪವಾಗಿ ಅರಳಬೇಕು ಅಂತ ಕೆಲಸವನ್ನ ನಾವು ಮಾಡ್ಕೊಡ್ತೀವಿ. ಇಷ್ಟು ಹೇಳ್ತಾನೆ ಇದ್ದೀವಿ, ಇದು ಮುಂಚೆಯಿಂದ ಹೇಳ್ತೀವಿ, ಈಗಲೂ ಕೂಡ ನಂಬು ಬಿಡ್ತೀರಾ? ಇಲ್ಲ, ಹೇಳೋದು ನನ್ನ ಕರ್ತವ್ಯ ಅಲ್ವಾ, ಹಾಗಾಗಿ ಹೇಳಿದ್ದೀನಿ. ಇನ್ನಾದ್ರೂ ಕೂಡ ದಯಮಾಡಿ ರಾಜಕೀಯ ಅಧಿಕಾರ ನಮಗೆ ಮುಖ್ಯ. ಈ ಸಮಾವೇಶಗಳು, ಹೋರಾಟಗಳು, ಬೀದಿ ನಾಟಕಗಳು ಎಲ್ಲವೂ ಮಾಡ್ತೀವಿ, ಇಲ್ಲ ಅಂತಲ್ಲ. ಆದ್ರೆ ಅದರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ, ಅದರಿಂದ ನಮ್ಮ ನೋವುಗಳಿಗೆ ಮುಲಾಮಿಲ್ಲ, ಅದರಿಂದ ನಮ್ಮ ಕಾಯಿಲೆಗಳು ವಾಸಿ ಆಗಲ್ಲ, ಅದರಿಂದ ನಮ್ಮ ಮೇಲೆ ನಡೆದ ದಬ್ಬಾಳಿಕೆಗಳು ನಿಲ್ಲೋದಿಲ್ಲ. ಆದ್ರಿಂದ ಈ ಸಮುದಾಯದ ಪರವಾಗಿ ಹೋರಾಟ ಮಾಡಿ ಜೈಲಲ್ಲಿದ್ದು ಅವ್ರ ಹೆಂಡತಿ ಮಕ್ಕಳು ಕಣ್ಣೀರಾಗ್ತಾ ಇದ್ರಲ್ಲ, ಅದನ್ನ ಒರ್ಸಕ್ ಸಾಧ್ಯ ಇಲ್ಲ. ಅದೆಲ್ಲವನ್ನು ನಾವು ನಿವಾರಣೆ ಮಾಡಬೇಕು. ಅದೆಲ್ಲವನ್ನು ತಡೆಯೋದಕ್ಕೆ ಸಾಧ್ಯ ಇರುವಂತದಂದ್ರೆ ನಮ್ಗೆ ರಾಜಕೀಯ ಅಧಿಕಾರ ಸಿಕ್ಕಿದ್ರೆ ಮಾತ್ರ. ಆ ರಾಜಕೀಯ ಅಧಿಕಾರವನ್ನ ನಿಮ್ಮಲ್ಲಿ ಭಿಕ್ಷೆ ಬೇಡ್ತೀವಿ ಅನ್ಕೊಳ್ಳಿ, ನಿಮ್ಮಲ್ಲಿ ಭಿಕ್ಷೆ ಬೇಡ್ತೀವಿ. ಯಾಕೆ? ನಿಮಗೆ ಅದನ್ನು ವಾಪಸ್ ಕೊಡೋದಕ್ಕೆ, ನಿಮಗದನ್ನು ವಾಪಸ್ ಕೊಡೋದಕ್ಕೆ, ಈ ಸಮಾಜವನ್ನ ಸದೃಢ ಸಮಾಜವನ್ನ ಕಟ್ಟೋದಕ್ಕೆ, ಯಥಾವತ್ ಸಂವಿಧಾನವನ್ನ ನಾವಿಲ್ಲಿ ರಕ್ಷಣೆ ಮಾಡುವಂತಹ ಘನ ಉದ್ದೇಶವನ್ನ ಸಾಧಿಸ್ಕೊಳ್ಳೋದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ನನ್ನ ಮಾತಿಂದ ನಿಮ್ಗೆ ಏನಾದ್ರು ನೋವಾಗಿದ್ರೆ ಮತ್ತಷ್ಟು ನೋವಾಗ್ಲಿ ಅಂತ ಕೇಳ್ಕತ್ತ, ಆ ಮತ್ತಷ್ಟು ನೋವಿಂದ ನಿಮ್ಮ ಎದೆ ಒಳಗಡೆ ಹುಟ್ಟುವಂತಹ ಬೆಂಕಿ ಈ ನಾಡಿನ ರಾಜಕೀಯ ಅಪ್ರಬುದ್ಧತೆಯನ್ನು ಕಳೀಲಿ, ನಮ್ಮನ್ನ ಆ ವಿಧಾನಸೌಧದ ಕಡೆ ಕಡೆ ಕರ್ಕೊಂಡು ಹೋಗುವಂತಹ ಬೆಳಕಾಗ್ಲಿ ಬೆಳಕಾಗ್ಲಿ ಅಂತ ಕೇಳ್ತಾ ನಾನು ನಿಮಗೆ ಇಷ್ಟು ನೀರು ಯಾಕೆ ಕುಡಿತೀನಿ ಅಂದ್ರೆ ಬಾಯಿ ಒಣಗೋಗಿ ಅಲ್ಲ, ಸತ್ಯ ಹೇಳ್ತೀನಿ. ಒಳಗಡೆ ಹುಟ್ಟೋ ಬೆಂಕಿ ಇದೆಯಲ್ಲ, ಆ ಕಾವು ಇಲ್ಲಿ ಮಾತಾಡಕ್ ಬರೋದಿಲ್ಲ, ಅಷ್ಟು ನೋವಾಗುತ್ತೆ. ಈಗ ಇಲ್ಲಿಂದ ಕೆಳಗಡೆ ಇಳಿದು ಹೋಗಿದ ತಕ್ಷಣ ನಾನು ಬಿ ಪಿ ಚೆಕ್ ಮಾಡಿ, ಯಾರಾದ್ರೂ ಡಾಕ್ಟರ್ ಇದ್ರೆ ಬಂದು ಚೆಕ್ ಮಾಡಿ, ನನ್ನ ಬಿ ಪಿ ಇಲ್ಲಿ ಕೆಳಗಡೆ ಇಳಿದು ಹೋಗ್ತಾನೆ, ಬಹುಶಃ ಅದು ಇನ್ನೂರು ಮೇಲೆ ಇರುತ್ತೆ. ಅದರಿಂದ ಪರಿಣಾಮ ಏನು ಅಂತಂದ್ರೆ ನಮ್ಮ ಆರೋಗ್ಯ ದಿನ ದಿನ ತಿನ್ನುತ್ತೆ ಅಂತ. ಕಾಂಶಿರಾಮ್ ಅವರಿಗೆ ಬ್ರೈನ್ ಸ್ಟ್ರೋಕ್ ಆಗಿ ಸತ್ತಿದ್ದು ಯಾಕೆ ಗೊತ್ತಾ? ಸಮಾಜದ ಬಗ್ಗೆ ಯೋಚನೆ ಮಾಡಿ ಮಾಡಿ ಆ ನಲ್ಲಿರೋ ನರಕಗಳು ವರ್ಕೆ ಮಾಡಲಿಲ್ಲ. ಬಾಬಾ ಸಾಹೇಬರು ಕೇವಲ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಸತ್ತಿದ್ದು ಯಾಕೆ ಅಂತಂದ್ರೆ ಅವ್ರು ಯೋಚನೆ ಮಾಡಿ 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 ಅವ್ರ ಕಾಯಿಲೆಗಳೆಲ್ಲ ಉಲ್ಬಣವಾಗಿ ಅವ್ರು ಸತ್ತಿದ್ದು. ಸೊ ನಮ್ಮನ್ನು ಹಂಗೆ ಕಳಿಸ್ಬೇಕು ಅನ್ನೋ ಆಸೆ ಇದ್ರೆ ಹಿಂಗೇ ಕಿರ್ಚಾಡ್ಸಿ ಕಳಿಸಿ, ಇಲ್ಲ ನಿಮ್ಮನ್ನು ಒಂದಲ್ಲ ಒಂದ್ ದಿವಸ ವಿಧಾನಸೌಧದಲ್ಲಿ ನೋಡ್ತೀವಿ ಅನ್ನೋ ಆಸೆ ಇದ್ರೆ ಖಂಡಿತವಾಗ್ಲೂ ನಮಗೆ ರಾಜಕೀಯ ಅಧಿಕಾರ ಕೊಡೋಕೆ ಆ ಓಟನ್ನ ಗಳಿಸೋದಕ್ಕೆ ಏನು ಮಾರ್ಗ ಹೇಳಿದ ಎಲ್ಲ ಅನುಸರಿಸಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಂದು ಧನ್ಯವಾದವನ್ನು ಒಂದು ಹಾಡಿನ ಮೂಲಕ ಅರ್ಪಿಸ್ತೀನಿ. ಈ ಹಾಡು ಕೇಳಿ ಮಜಾ ಮಾಡಬೇಡಿ, ಹಾಡು ಚೆನ್ನಾಗಿತ್ತು ಅನ್ಬೇಡಿ, ಆ ಹಾಡಿನ ಅರ್ಥ ನಿಮ್ಮ ಎದೆ ಒಳಗಡೆ ಇಳಿಲಿ. ಆ ಎದೆ ಒಳಗಡೆ ಇಳಿದು ನೋವು ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ಲೋವರೆಗೂ ಕೂಡ ಆರದೇ ಇರಲಿ, ನಿಮ್ಮನ್ನು ಯಾವಾಗಲೂ ಕಾಡ್ತಾ ಇರಲಿ. ಹಾಗೆ ನೋವುಗಳು ನಿಮ್ಮನ್ನು ಕಾಡ್ತಾ ಇರಲಿ. ಆ ನೋವುಗಳು ನಿಮ್ಮನ್ನು ಕಾಡೋದ್ರಿಂದ ನಾವು ಅಧಿಕಾರದೆಡೆ ಹೋದಾಗ ನಮ್ಮ ಸಮುದಾಯದ ನೋವುಗಳನ್ನ ಕಳೆಯುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು, ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಬರುತಿಹೆವು ನಾವು ಬರುತಿಹೆವೋ, ಬರುತಿಹೆವು ನಾವು ಬರುತಿಹೆವು, ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯ ಬ್ಯಾಡಿರಿ ಹಿಂದಕ್ಕ, ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯ ಬ್ಯಾಡಿರಿ ಹಿಂದಕ್ಕ, ಮೊದಲು ಬಿದ್ದ ಮಳೆ ಹನಿ ನೀವ, ಮೊದಲು ಬಿತ್ತೋ ಬೀಜ ನೀವ, ಮೊದಲು ಬಿದ್ದ ಮಳೆ ಹನಿ ನೀವ, ಮೊದಲು ಬಿತ್ತೋ ಬೀಜ ನೀವ, ಮೊದಲ ಮಾತಿನ ಪಾಠ ನೀವ, ಮೊದಲ ಸಾಲಿನ ನೇಗಿಲ ನೀವ, ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯ ಬ್ಯಾಡಿರಿ ಹಿಂದಕ್ಕ. ಈ ಹಾಡಿನ ಅರ್ಥ, ಈ ನಾಡಿನ ಮೊದಲು ಅಂತಂದ್ರೆ ನಾವು ನಾವು ಈ ದೇಶದ ಈ ನಾಡಿನ ಮೂಲ ನಿವಾಸಿಗಳು, ನಮ್ದು ಇದೆಲ್ಲ ಹಕ್ಕು ಅಧಿಕಾರ ಎಲ್ಲ, ಇಲ್ಲಿರೋ ಸಂಪತ್ತು, ಸಾಗರ, ಮುತ್ತು, ಗಣಿ ಎಲ್ಲವೂ ನಮ್ದು. ಆದ್ರೆ ರಾಜಕೀಯ ಅಧಿಕಾರ ಇಲ್ಲ. ಈ ರಾಜಕೀಯ ಅಧಿಕಾರ ನಮ್ದಾಗ್ಲಿ ಅಂತ ಹೇಳ್ತಾ ಇಲ್ಲಿ ನಡೆದಂತ ಇಷ್ಟೊತ್ತಾದ್ರೂ ಕೂಡ ನಡೆದಂತ ಎಲ್ರಿಗೂ ಕೂಡ ಜೈ ಭೀಮ್ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನ ಇಲ್ಲಿಗೆ ವಿರಾಮ ಆಗ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.